ಸಿ ಬಿ ಪಂದ್ಯಾವಳಿಯ ವಿಜಯೋತ್ಸವ ದಿನ ಹನ್ನೊಂದು ಜನ ತುಳಿತಕ್ಕೆ ಸಾವಾಗಿದ್ದರಿಂದ ಇಲ್ಲಿ ಪೊಲೀಸರ ಮೇಲೆ ಹೊಣೆ ಹೊರಿಸಿ ವಿರೋಧ ಪಕ್ಷಗಳು ಒತ್ತಡ ಹಾಕಿದ್ರಿಂದ ಈ ನಮ್ಮ ಏನು ಕಾಂಗ್ರೆಸ್ ಸರ್ಕಾರ ಏನಿದೆ, ಮುಖ್ಯಮಂತ್ರಿಗಳಾಗಿರ್ಬೋದು ಮತ್ತು ಇನ್ನು ಹೆಚ್ಚಿನ ಅಧಿಕಾರದಿರ್ತಕ್ಕಂಥ ಹೈಕಮಾಂಡರ್ ಆದೇಶದ ಮೇರೆಗೆ ದಯಾನಂದ I P S ಸಾಹೇಬರನ್ನ ಮತ್ತು ಇತರ ದಕ್ಷ ಅಧಿಕಾರಿಗಳನ್ನ ಅಮಾನತು ಮಾಡಿದ್ದಾರೆ. ಅದು ಯ- ವಿರೋಧ ಪಕ್ಷದ ಒತ್ತಡದಕ್ಕೋಸ್ಕರಗೆ. ನಾನು ಒಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ ವಿರೋಧ ಪಕ್ಷದವ್ರನ್ನ. ಎರಡು ಸಾವಿರದ ಆರರಲ್ಲಿ ಡಾಕ್ಟರ್ ರಾಜ್ಕುಮಾರ್ ನಿಧನ ಆದಾಗ ಅವ್ರ ವ್ಯವಸ್ಥೆ ಹೇಗಿತ್ತು? ಆವತ್ತಿನ ವ್ಯವಸ್ಥೆಯಲ್ಲಿ ಪೊಲೀಸರೇ ಬೆನ್ನಾವಲಾಗಿ ನಿಂತ್ಕೊಂಡಿದ್ದಕ್ಕೆ ಭಾಳ ಜನರ ಪ್ರಾಣಾಪಾಯದಿಂದ ಕಾಪಾಡಿದ್ದು. ಇವತ್ತು ಪ್ರತಿ ಒಂದಕ್ಕೆ ಪೊಲೀಸರನ್ನು ಹೊಣೆ ಮಾಡೋದಲ್ಲ ಅದು. ಮನೆಯಿಂದ ಹಿಡಿದು ಅವರು ಎಸ್ಕಾಟ್ ಕೊಡಬೇಕು, ಇದು ಕೊಡಬೇಕು ಅಂತಂದೇಳಿ ಎಲ್ಲದಕ್ಕೆ ಪೊಲೀಸರನ್ನ ಹೊಣೆ ಮಾಡಿದ್ರೆ ಭಾಳ ತಪ್ಪಾಗುತ್ತೆ. ಅವತ್ತು ತಡೆಗಟ್ಟಿದ್ದೆ ಪೊಲೀಸರಿಗೆ ಇವತ್ತು ಇವತ್ತು ಕೃತಜ್ಞತೆ ಹೇಳ್ತು. ಅವತ್ತು ಅಂದಿನ ಮುಖ್ಯಮಂತ್ರಿ ಆದ ಎಚ್ ಡಿ ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರದಲ್ಲಿ ಆ ಜಾಗಕ್ಕೆ ಹೋಗಕ್ಕಾಗಿಲ್ಲ ಅವತ್ತು ಅಲ್ಲಿಗೆ. ಈ ಪೊಲೀಸರ ಮೇಲೆ ವಿನಾಕಾರಣ ಈ ರೀತಿ ಮಾಡೋದು, ಅಮಾನತು ಮಾಡಿದಾರ. ಅದನ್ನ ದಯಾನಂದ ಸಾಹೇಬರದು ಇವತ್ತು ಕೇಂದ್ರ ಆಡಳಿತಕ್ಕೆ ಶಿಫಾರಸು ಮಾಡಿ ಅಮಾನತು ಮಾಡಕ್ಕೆ ಕಳಿಸ್ಕೊಟ್ಟಿದಾರ. ಅದನ್ನ ಕೇವಲ ಹಿಂಪಡೆದು ರದ್ದು ಮಾಡ್ಬೇಕಂತಂದೇಳಿ ಈ ಮನವಿ ಮಾಡ್ತಾ ಇದೀವಿ ಒಕ್ಕೂಟ.